ನಮಸ್ಕಾರ, ನ್ಯೂಸ್ 11 ಕರ್ನಾಟಕಕ್ಕೆ ಸ್ವಾಗತ. ನಾನು ತಾನಮ್ಮ.
हाँ?
हमारा
वार्ड मार्क मम्मी नंबर होता है, रजिस्टर नंबर होता है, नवा नंबर है बोला तुम्हें परसों बोले नहीं। अभी पेपर में अभी परसों से मेरे ID card है।
हमारा देख रहे हैं।
ಎಲ್ಲರಿಗೂ ನಮಸ್ಕಾರ. ಇವತ್ತು ಆಮ್ ಆದ್ಮಿ ಪಕ್ಷದ ವತಿಯಿಂದ ನಮ್ಮ ವಿಜಯಪುರ ಘಟಕದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಇಲ್ಲಿ ನೌಬಾಗ್ ರಸ್ತೆಯಲ್ಲಿ ಒಂದು ಸಿಹಿ ವಿಚಾರವನ್ನು ಹಂಚಿಕೊಳ್ಬೇಕಂತೇಳಿ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಕಳೆದ ತಿಂಗಳ ಹಿಂದೆ ನೌಬಾಗ್ ರಸ್ತೆಯಲ್ಲಿ ಆಮ್ ಆದ್ಮಿ ಪಕ್ಷದ ವತಿಯಿಂದ ಒಂದು ಹೋರಾಟ ಮಾಡಲಾಗಿತ್ತು. ಸುಮಾರು 2-3 ಸಲ ಇಲ್ಲಿ ನಾವು ಒಂದು ಹೋರಾಟ ಮಾಡಿದ್ವಿ. ಕಾರಣ, ಈ ಒಂದು ವಿಜಯಪುರ ನಗರದ ಅತ್ಯಂತ ಒಂದು ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ನೌಬಾಗ್ ರಸ್ತೆಯಲ್ಲಿ ಸುಮಾರು ವರ್ಷದಿಂದ ಇಲ್ಲಿ ರಸ್ತೆ ಹದಗೆಟ್ಟಿತ್ತು. ಸೊ ಇಲ್ಲಿ ರಸ್ತೆ ಕಾಮಗಾರಿ ಆಗಿದ್ದಿಲ್ಲ. ಹೀಗಾಗಿ ನಾವು ಆಮ್ ಆದ್ಮಿ ಪಕ್ಷದ ವತಿಯಿಂದ ಮತ್ತೆ ಇಲ್ಲಿ ಜನರ ಸಹಕಾರದಿಂದ ನಾವು ಕಾರ್ಪೊರೇಷನ್ ಕಮಿಷನರ್ಗೆ ಸುಮಾರು ಸಲ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ವಿ. ಆದರೂ ಸಹಿತ ಒಂದು ಸ್ಪಂದಿಸಿದ್ದಿಲ್ಲ. ಮತ್ತೆ ನಾವು ಹೋರಾಟ ಮಾಡಿ ಸುಮಾರು ಸಲ ಹೋರಾಟ ಮಾಡಿ ಲಾಸ್ಟ್ ನಾವು ಜನವರಿಯಲ್ಲಿ ಮತ್ತೊಮ್ಮೆ ಒಂದು ಹೋರಾಟ ಮಾಡಿ ಒಂದು ಹೋರಾಟವನ್ನು ಒಂದು ಯಶಸ್ವಿಯನ್ನು ಗೊಳಿಸಿದ್ವಿ. ಇಲ್ಲಿ ಒಳಚರಂಡಿ ಹಾಗೂ ರಸ್ತೆ ಎರಡೂ ಕೂಡ ಆಗಿರೋದಿಲ್ಲ. ಸುಮಾರು ವರ್ಷದಿಂದ ಎಷ್ಟೋ ಜನ ಇಲ್ಲಿ ತ್ರಾಸ ಪಡ್ತಿದ್ರು. ಇಲ್ಲಿ ಮೇನ್ ರೋಡ್ ಆಗಿದ್ರಿಂದ ಸುಮಾರು ಜಮಖಂಡಿ ಮೇನ್ ರೋಡು ಮತ್ತೆ ಬಸ್ ಸ್ಟ್ಯಾಂಡ್ ಕನೆಕ್ಟಿವಿಟಿ ಇದ್ದಿದ್ದ ಇದು ಮೇನ್ ರೋಡ್ದಿಂದ ಸುಮಾರು ಹಳೆಯ ರಸ್ತೆ ಇದು. ಇಲ್ಲಿ ಪೂರ ರಸ್ತೆ ಹದಗೆಟ್ಟಿತ್ತು. ಮಳೆಗಾಲದಲ್ಲಿ ಸಾಕಷ್ಟು ನೀರು ಹರಿದು ದುಮ್ಮಣ್ಣ, ಈ ಮೊನ್ನೆ ಇದು ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ದುಮ್ಮಣ್ಣ ಆಗಿತ್ತು. ಹೀಗಾಗಿ ನಾವು ಕಮಿಷನರ್ಗೆ ನಾವು ಮನವಿ ಮಾಡ್ಕೊಂಡಿದ್ವಿ, ನೀವು ಏನಾದರೂ ರಸ್ತೆ ಇಲ್ಲಿ ಶುರು ಮಾಡಲಿಲ್ಲ ಅಂದ್ರೆ, ಒಳಚರಂಡಿ ಕಾಮಗಾರಿ ನೀವು ರಸ್ತೆ ಇಲ್ಲಿ ಶುರು ಮಾಡಲಿಲ್ಲ ಅಂತಂದ್ರೆ ಮತ್ತೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ, ಮತ್ತೆ ಕಾರ್ಪೊರೇಷನ್ಗೆ ಒಂದು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ವಿ. ಸೊ ಇಲ್ಲಿ ಜನರ ಸಹಕಾರದಿಂದ ಮತ್ತು ಮಾಧ್ಯಮಗಳ ಸಹಕಾರದಿಂದ ಕಳೆದ 3-4 ದಿನದ ಹಿಂದೆ ಇಲ್ಲಿ ತಾವು ನೋಡ್ತಾ ಇರ್ಬೋದು, UGD work start ಆಗಿದೆ, ಒಳಚರಂಡಿ ಕಾಮಗಾರಿ ಇಲ್ಲಿ ಶುರುವಾಗಿದೆ. ಈ ಒಂದು ಹೋರಾಟದಲ್ಲಿ ಭಾಗಿಯಾದಂಥ ಎಲ್ಲ ವಿಜಯಪುರ ನಗರದ ಸಾರ್ವಜನಿಕರು, ಈ ವಾರ್ಡ್ಗೆ ಸಂಬಂಧಪಟ್ಟಂತ ಸಾರ್ವಜನಿಕರು ಮತ್ತು ನಮ್ಮ ವಿಜಯಪುರ ನಗರದ ಮಾಧ್ಯಮ ಮಿತ್ರಗಳು ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಇವತ್ತು ಕೆಲಸವನ್ನು ಸ್ಟಾರ್ಟ್ ಆಗಿದೆ. ನೋಡಿ, ಇದೇ ಒಂದು ಕೆಲಸದಲ್ಲಿ ಬೇರೆ ರಾಜಕೀಯ ಪಕ್ಷಗಳು, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಈ ಒಂದು ರೋಡ್ಗೆ ಯಾರು ಕೂಡ ಹೋರಾಟ ಮಾಡಿರಲಿಲ್ಲ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಬೇರೆ ಪಕ್ಷದವರು ಹೋರಾಟ ಮಾಡಿದಿಲ್ಲ. ಕೇವಲ ಆಮ್ ಆದ್ಮಿ ಪಕ್ಷ ಸುಮಾರು 3-4 ಸಲ ಹೋರಾಟ ಮಾಡಿದೀವಿ. ಸುಮಾರು 2022 ವರ್ಷದಿಂದ ನಾವು ಸುಮಾರು 3-4 ಸಲ ಹೋರಾಟ ಮಾಡಿದೀವಿ, ಮನವಿಯನ್ನು ಕೂಡ ಮಾಡಿದೀವಿ. ಮೊನ್ನೆ ಜನವರಿಯಲ್ಲಿ ನಾವು ಇದನ್ನು ರೋಡ್ ಬ್ಲಾಕ್ ಮಾಡಿದ್ವಿ. ರೋಡ್ ಬ್ಲಾಕ್ ಮಾಡಿ ಒಂದು ಕಮಿಷನರ್ ಒಂದು ಎಚ್ಚರಿಕೆ ಕೊಟ್ಟಿದ್ವಿ, ನೀವು ಆಗ್ಲೇ ನೀವು ಇದು ಬೇಗ ಇದನ್ನು ನೀವು ರೋಡ್ ಸ್ಟಾರ್ಟ್ ಮಾಡ್ಲಿಕ್ಕಂದ್ರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ, ಮತ್ತೆ ರಸ್ತೆ ರೋಕೋ ಆಂದೋಲನ ಮಾಡ್ತೀವಿ, ಮತ್ತೆ ಕಾರ್ಪೊರೇಷನ್ ಆಫೀಸನ್ನು ಮುತ್ತಿಗೆ ಹಾಕ್ತೀವಿ ಅಂತ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ಸೊ ಇದು ಒಂದು ನಮ್ಮ ಬೇಡಿಕೆಯನ್ನು ಕಾರ್ಪೊರೇಷನ್ ಕಮಿಷನರ್ ಸಾಹೇಬರು ಒಂದು ಒಪ್ಕೊಂಡು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ. ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದಾರೆ ಅಂತೇಳಿ ನನಗೆ ದೂರವಾಣಿಯಲ್ಲಿ ಕೂಡ ಹೇಳಿದ್ದಾರೆ ಕಮಿಷನರ್ ಸಾಹೇಬರು. ಕಂಟಿನ್ಯೂಸ್ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ಈ ಒಂದು ಹೋರಾಟದಲ್ಲಿ ನಾನು ಬೇರೆ ಪಕ್ಷದವ್ರಿಗೂ ಸಹಿತ ನಾನು ಇನ್ವೈಟ್ ಕೂಡ ಮಾಡಿದ್ದೆ. BJPದವ್ರಿಗೆ, ಕಾಂಗ್ರೆಸ್ದವ್ರಿಗೆ, ಬನ್ನಿ ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ. ಇದು ಕೇವಲ ಆಮ್ ಆದ್ಮಿ ಪಕ್ಷ ಹೋರಾಟ ಅಲ್ಲ, ಇದು ಒಂದು ಜನರ ಹೋರಾಟ, ಒಂದು ಜನರ ಒಂದು ಕೆಲಸಕ್ಕೋಸ್ಕರ ಒಂದು ಹೋರಾಟ ಮಾಡೋಣ ಬನ್ನಿ, ಬಿಜಾಪುರ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡೋಣ ಅಂತೇಳಿ ನಾನು BJP Congress ಅವರನ್ನ ಕರೆ ಕೊಟ್ಟಿದ್ದೆ. ಆದ್ರೆ ಯಾರೊಬ್ರು ಕೂಡ BJP Congress ಅವರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ಲಿಲ್ಲ. ಪರವಾಗಿಲ್ಲ, ನಾವು ಆಮ್ ಆದ್ಮಿ ಪಕ್ಷದವರು ಕೂಡ ಈ ಒಂದು ಹೋರಾಟದಲ್ಲಿ ನಾವು ಸಕ್ರಿಯವಾಗಿ ಒಂದು ಹೋರಾಟ ಮಾಡಿ ಕಂಟಿನ್ಯೂಸ್ ನಾವು ಫಾಲೋ ಅಪ್ ಮಾಡಿ ಈ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿಸಿದ್ದೀವಿ. ಸೊ ಈ ಒಂದು ಹೋರಾಟದಲ್ಲಿ ಕಾರಣೀಭೂತರಾದ ಎಲ್ಲ ನನ್ನ ವಿಜಯಪುರ ನಗರದ ನಾಗರಿಕರು ಹಾಗೂ ಈ ವಾರ್ಡಿನ ನಾಗರಿಕರು ಮತ್ತು ಮಾಧ್ಯಮ ಮಿತ್ರಗಳಿಗೆ ಮತ್ತೊಮ್ಮೆ ನಾನು ಇಲ್ಲಿ ಒಂದು ಧನ್ಯವಾದಗಳನ್ನು ಹೇಳ್ತೇನೆ. ಸೊ ಈ ಒಂದು ನನ್ನ ಬೇಡಿಕೆ ಏನಪ್ಪಾ ಅಂತ ಮತ್ತೊಂದು ಕಾರ್ಪೊರೇಷನ್ ಕಮಿಷನರ್ ಸಾಹೇಬರು ಬೇಗನೆ ಈ ಒಂದು ರೋಡು UGD work ಏನಿದೆ ಸೊ ಬೇಗವನ್ನು ಮುಗಿಸ್ಬೇಕು. ಬೇಗ ಮುಗಿಸಿ ಆದಷ್ಟು ಬೇಗ ಇದೊಂದು ಹೈ ಕ್ಲಾಸ್ ರೋಡನ್ನು ತಾವು ಮಾಡ್ಬೇಕಂತೇಳಿ ತಮ್ಮನ್ನು ವಿನಂತಿ ಮಾಡ್ಕೋತೀವಿ. ಮತ್ತೆ ಇಲ್ಲಿ ರೋಡ್ ಆಗುವವರೆಗೂ ಇದು ರೋಡ್ ಕಂಟಿನ್ಯೂಸ್ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. Quality of work ಏನಿದೆ ನಾವು ಮತ್ತೆ ನಮ್ಮ ಇದು ನಗರ ಉಪಾಧ್ಯಕ್ಷರಾದ ಅಮೀರ್ ಸೋಲ್ ಪಟೇಲ್ ಅವರು ಕಂಟಿನ್ಯೂ ಮಾನಿಟರ್ ಮಾಡ್ತಾ ಇರ್ತೀವಿ. ಏನೋ ಒಂದು ಕ್ವಾಲಿಟಿ ಆಫ್ ವರ್ಕ್ ನಲ್ಲಿ ವ್ಯತ್ಯಾಸ ಕಂಡು ಬಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತೀವಿ. ತಮ್ಮ ಗಮನಕ್ಕೆ ತಂದ ಮೇಲೆ ದಯವಿಟ್ಟು ತಾವು ಏನೇ ಒಂದು ಕ್ವಾಲಿಟಿ ಆಫ್ ವರ್ಕ್ ಇಲ್ಲಿ ಕೆಟ್ಟದಾಗ್ತಿದ್ರೆ ದಯವಿಟ್ಟು ತಾವು ಇಲ್ಲಿ ಪರಿಶೀಲಿಸಬೇಕು. ಸೊ ಒಂದು ಒಳ್ಳೆಯ ಒಂದು ರೋಡ್ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಧನ್ಯವಾದಗಳು.
ಭೋಗೇಶ್ ಸೋಲಾಪುರ್, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ.
अस्सलाम ಎಲ್ಲರಿಗೆ नमस्कार। जैसे कि आप जानते हैं कि आम आदमी पार्टी की ओर से जनवरी 7 तारीख को हमने स्ट्राइक किया था। किस लिए स्ट्राइक किया था बोले तो ये जो हमारा bus stand to Mushtaq hotel जो रोड है, बहुत साल से पेंडिंग थी, इसलिए क्या हमने स्ट्राइक किया था। इससे पहले 2022 में हमने स्ट्राइक किया था, तो निर्मिती केंद्र की ओर से क्या बस स्टैंड टू फोर्टवाल और आलमगीर मस्जिद क्रॉस टू डिग्री कॉलेज तक ये 10 करोड़ का ये जो एस्टिमेट को करके एक सीसी रोड वर्क स्टार्ट किया था। लास्ट ईयर फिर 2024 में जून में फ्लड आने के बाद क्या है, फिर कॉर्पोरेशन कमिश्नर ने उसके अपग्रेड करके क्या किए, वो पानी आने लगा है नौबाग में, पीछे सहारा एरिया में और इधर पूरे इधर स्लम एरिया में पानी आ रहा बोले, सबकी डिमांड होने के बाद क्या है, हमारे काफ़ी कॉर्पोरेशन कमिश्नर साहब ने 1 करोड़ का फिर क्या यूजीडी लाइन का इमीडिएट क्या उससे 1 करोड़ का फंड बोला कि यूजीडी वर्क स्टार्ट किए हैं। ये काम इतनी आसानी से स्टार्ट नहीं हुआ है। इसे पूरे आम आदमी पार्टी के पूरे कार्यकर्ता होंगे या और उसके पदाधिकारी और हमारे जो आलमगीर रोड पे जो जितने भी कॉम्प्लेक्स वाले हैं, उनके इंटरेस्ट ही काम हुआ है। मैं बीजापुर के लोगों से यही बोलना चाहता हूँ, ये कॉरपोरेशन वाले करेंगे, कॉरपोरेटर करेगा, कोई आको नहीं करेगा। जब हमें बाहर निकलते नहीं, जब तक हमारी आवाज़ सुनने वाला कोई नहीं है। ये एक ही एक रिजल्ट है आम आदमी पार्टी का। अब बीजापुर के लोगों का एक मिसाल है कि हमें इलेक्शन होके एक साल हो गया, एक साल वेट किए, आज काम आज होगा, कल होगा, हो रहा था, मगर बहुत स्लोली हो रहा था। ये वो आके करेगा, ये आके करेगा बोल के स्लोली हो रहा था। उसके बाद क्या है, कॉरपोरेशन क्या है, काउंसिल डिजॉल्व हो गई, सस्पेंड किया है उनको। उसके बाद क्या फिर पब्लिक क्या है, घबरा गई है, अरे भाई कॉरपोरेटर्स नहीं है, क्या होगा अभी बोल के। घबराने की बात नहीं है। कॉरपोरेशन के अंदर कमिश्नर होते हैं, उनको जाको आप आवाज़ उठाइए, एरिया वाइज जाको पूछिए। ये इलेक्शन कब होता है पता नहीं है। मैं सभी बीजापुर के निवासियों से, हमारे जमात के मेम्बरान से मैं अदमन रिक्वेस्ट करना चाहता हूँ, हमारे एरियाज़ में बहुत सारा डेवलपमेंट पेंडिंग है। आप घर से बाहर निकलिए जनता को लेके, जब हमारे वार्ड्स में जब जाके हमारा डेवलपमेंट स्टार्ट होगा। मैं फिर एक बार हमारे जितने भी लोग हमारा सपोर्ट किए हैं, उनको मैं बहुत बहुत शुक्रिया अदा करता हूँ। हमारे कॉरपोरेशन कमिश्नर, AW हो या JE हो, W हो, सबका मैं उनका बहुत बहुत शुक्रिया अदा करता हूँ। हमारी आवाज़ पे क्या है, वो हम पावर में नहीं होने के बावजूद भी वो खुद बोले कि आप बहुत अच्छा काम करें, पब्लिक के लिए काम करें। हमें चुप पॉलिटिकल कुछ ज़रा पॉलिटिकल इश्यू है, इसलिए क्या डिले हो रहा है, sorry sir, I will do it as soon as possible बोल के हमारे को भरोसा दिलाने के बाद फिर भी हम पूरे हमारे हबीब स्वीट भाई, जो हमारे इस्माइल भाई, उनका मैं बहुत बहुत शुक्रिया अदा करता हूँ। वो स्टार्ट से लेकर एंड तक हमारे पुलिस स्टेशन को तक जाना पड़ा है रोड के काम के लिए। हमको पुलिस ने हमको हिजाक करके लेके गया, किस लिए आप रोड बंद करें बोल के। हाँ, मैं इसलिए क्या हमारे हबीब भाई होंगे, दुकान जितने भी हैं, उनको सबका मैं शुक्रिया अदा करता हूँ। Aamir Sohail Patel, city vice president, Aam Aadmi Party.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 11 ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.